ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.
ತೆಗಿಬೇಕು ಹೆಂಗೆ ತೆಗಿತೀನಿ?
ಅಲ್ಲಪ್ಪಣ ನೋಡಿ, ಏನು ಒಂದ್ ತಗೊಂಡ್ರೆ ತೋರಿ, ಒಂದ್ ಏನ್ರ ಹೊಡಿಯಾಕಂತ ಅದು ಉದ್ದಂದು ಹತ್ರ ಏನ್ರ ತೋರಿ, ಅದ್ ನಿಮ್ ಚಾವಿನೇ ಬರೋದಿಲ್ಲ.
ಅಲ್ಲ, ಚಾವಿ ಅಷ್ಟು ಓಸ್ಟ್ ಐತ್ರಿ ಅದ್ರಾಗ ಏನು ಉದ್ದಕ್ಕ ಹೆಂಗ್ ಏನಿಲ್ರಿ
ಸ್ಕ್ರೂ ಡ್ರೈವರ್ ಸ್ಕ್ರೂ ಡ್ರೈವರ್ ನೀವು ಡ್ರೈವರ್ ಏನೂ ಇಲ್ರಿ ಅಲ್ಲಿ, ಇನ್ನೆಲ್ಲೂ ಇಲ್ಲ.
ಇಲ್ರಿ ಮ್ಯಾಲೆ.
ಮನೆ ಇವ್ರ ತಗದಾವ ನೋಡ್ರಿ, ದಾದಾಬಾಯಿ ಅವ್ರ ತಗ ಒಂದೇನ್ರ ಐತಿ ಹೋಗ್ರಿ, ಇಸ್ಕೋರಿ ಹೋಗ್ರಿ. ಈಗ ಮಾತಾಡ್ಬೇಡ್ರಿ, ಒಟ್ಟು ಅದನ್ನ ಓಪನ್ ಮಾಡ್ಕೊಡ್ರಿ, ನೀವು ಮಾತಾಡಕ್ ಹೋಗ್ಬೇಡ್ರಿ.
ಬೇಗ ಆಗ್ಬೇಕಪ್ಪ, ನನಗೆ ಇದು ಒಂದೇ ಟೈಮ್ ಇಲ್ಲ.
ಫ್ಯಾನ್ ಹಚ್ಚಿರಲ್ಲ.
ಏನ್ಪ ಹುಲ್ಲಪ್ಪ?
ಜಲ್ದಿ ಜಲ್ದಿ ಕ್ವಿಕ್ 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 ಇನ್ನೊಬ್ರು ಸಲಕ್ ಹೋಗ್ರಿ ಪಟ್.
ಹಾಂ, ಇದು ಒಂದೇ ಚಾನ್ಸ್ ಇಲ್ಲ. ಎರಡು ಚಾನ್ಸ್ ಇರ್ತಾವ, ಎಲ್ಲ ಬಿಟ್ಟು ಬಂದಿಲ್ಲ ನಾನು.
ಇವಾಗ ಸಪ್ಲೈ ಕೊಟ್ಟಾರ ನೋಡ್ರಿ.
ಎರಡೆರಡು ತಾಸು ಇಲ್ಲಿ ಬಂದಿದ್ದ.
ಈ ಕಮಿಟಿದು ಪಿ ಟಿ ಆರ್ ಬರ್ತದೆ ಸರ್, ಅಲ್ಲಿ ಅವ್ರದ್ದು ಪಿ ಟಿ ಆರ್ ಅಂತ ಹೇಳಿ ಬರ್ತದೆ ಸರ್. ಕಮಿಟಿ ಅಪ್ರೂವಲ್ ಆಗಿದೆ ಪಿ ಟಿ ಆರ್ ಅಂತ ಹೇಳಿ ಸರ್, ಪ್ರೊಸೀಡಿಂಗ್ ಆಫ್ ಇದು ಅಂತ ಹೇಳಿ ಬರುತ್ತೆ ಸರ್, ಕಮಿಟಿ ರಿಜಿಸ್ಟರ್ ಅಂತ ಹೇಳಿ ಬರುತ್ತೆ ಸರ್.
ಪಿ ಟಿ ಅಂದರೆ ಪಿ ಟಿ ಆರ್ ಅಂದ್ರೆ ಎಲ್ಲಿಂದ ಬರುತ್ತೆ?
ಅದು ವಕಫ್ದಿಂದ ಬರ್ತದೆ ಸರ್.
अभी हमारा तो पता नहीं है, तब यहाँ से निकलते नहीं क्या।
ವಕಫ್ದಿಂದ ಬರುತ್ತೆ.
ಹೌದು ಸರ್.
ಓಕೆ, ಆಮೇಲೆ
ವಕಫ್ ಬಂದಮೇಲೆ ಅದು ಪಿ ಟಿ ಆರ್ ಥ್ರೂ ಅವ್ರ ಮುಂದೆ ಆ್ಯಸ್ ಯೂಶುವಲ್ ಠರಾವ್ ಫಸ್ಟ್ ಠರಾವ್ ಮಾಡ್ಕೊಳ್ತಿದ್ದೆ ಸರ್.
ಹಾಂ, ಠರಾವ್ ಮಾಡ್ಕೊಂತೀವಿ.
ಹಾಂ ಸರ್, ಇಲ್ಲೇ ಕಮಿಟಿಯಲ್ಲೇ ಠರಾವ್ ಮಾಡ್ತೀವಿ.
ಎಲ್ಲಿ?
ಹಾಂ ಸರ್.
ಕಮಿಟಿಯಲ್ಲಿ.
ಈ ಪ್ರಕಾರ ಆದಮೇಲೆ ಠರಾವ್ ಆಗಿದ್ಮೇಲೆ ಏನು ಮಾಡ್ತಿದ್ರಿ, ಅದು ಠರಾವದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಆಮೇಲೆ ನಿಮ್ಮದು ಸೆಕ್ರೆಟ್ರಿ ಸರ್, ಅವ್ರ ಖಜಾಂಚಿ ಠರಾವ್ ಮಾಡಿಕೊಂಡು ಇಲ್ಲಿ ಎಲ್ಲರಿಗೆ ಒಪ್ಪಿಗೆ ತೊಗೊಂಡು ಸರ್.
ಓಕೆ. ಹಾಂ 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 ಓಕೆ. ಹಾಂ,
ಅಲ್ಲಿಂದ ಏನು ಮಾಡ್ತೀವಿ ಸರ್, ಅಲ್ಲಿ ಕಳಿಸಿ ಪ್ರಪೋಸಲ್ ಕಳಿಸಿದಾದ್ಮೇಲೆ ಪಿ ಟಿ ಆರ್ ಬಂದಮೇಲೆ ಆ್ಯಸ್ ಯೂಶುವಲ್ ಕಮಿಟಿ ಚಾರ್ಜ್ ತೊಗೊಂಡ್ಬಿಡ್ತೀವಿ ಸರ್.
ಓಕೆ.
ಹಾಂ ಸರ್.
ಸೊ ಅದರಲ್ಲಿ ಏನು ಮೆಟೀರಿಯಲ್ಸ್ ಗಿಟೀರಿಯಲ್ಸ್ ನೋಡಂಗಿಲ್ಲ ನೀವು, ಜಸ್ಟ್ ಒಂದು ಪ್ರೊಸೀಜರ್ ಠರಾವ್ ಮಾಡಿ ಟೇಕ್ ಆನ್ ಓವರ್ ಅಂತ ಮಾಡ್ಕೊಂಡು ಅಡ್ಮಿನಿಸ್ಟ್ರೇಷನ್ ಶುರು.
ಜಸ್ಟ್ ಹಾಂ ಅದು ಹಾಂ ಅಷ್ಟೇ. ಅದು ಅಂದ್ರೆ ಅವರ ಅಧಿಕಾರ ಇದ್ಮೇಲೆ ಅದೇ ಅಧಿಕಾರ ಕಂಟಿನ್ಯೂ ಆಗ್ತೈತಲ್ಲ ಸರ್.
ಹಾಂ ಹಾಂ, ಓಕೆ.
ಇಲ್ಲಿ ಏನಾಗಿದೆ, ಈಗ ಅಧಿಕಾರ ಹಸ್ತಾಂತರ ಆಗಿದ್ದಕ್ಕೆ ಮತ್ತೆ ಅದಕ್ಕೆ ನೀವೆಲ್ಲ ಮಾ ಮಟೀರಿಯಲ್ ಚಾರ್ಜ್ ಎಲ್ಲ ತೊಗೊಂಡು ಅದಕ್ಕೆ ಒಂದು ಪ್ರೊಸೀಜರ್ ಮಾಡಿ ಮತ್ತು ಅವರೆಲ್ಲ ಲೆಟ್ರ್ ತೊಗೊಂಡು ಮಾಡ್ಕೋಬೇಕು ಸರ್.
ಅಧ್ಯಕ್ಷರು, ನೆಕ್ಸ್ಟ್ ಅಧ್ಯಕ್ಷರು ಮೆಟೀರಿಯಲ್ಸ್ ಎಲ್ಲ ಚಾರ್ಜ್ ತಗೊಂತಿದ್ರು ಅವರು.
ಸೇಮ್ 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 ಏನು ಅದು ಚಾರ್ಜ್ ಕೊಟ್ಟಿಲ್ಲ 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 ಯಾವುದೇ ಚಾರ್ಜ್ ಕೊಟ್ಟಿಲ್ಲ ಸರ್.
ಹಾಂ, ಮತ್ತೆ ಸೊ ಅಲ್ಲಿ ಅವನಿಗೆ ಯಾರು ಅನೀಫ್ ಅನೀಸ್ ಅವನಿಗೆ ಸ್ವಲ್ಪ ಗೈಡ್ ಮಾಡ್ರಿ.
ಅನೀಸ್ ಅನೀಸ್ ಸರ್. ಹಾಂ sir.
So ಇದು ಪಿ ಟಿ ಏನು P T S P T R P T R ಬದಲಾಗಿ ನನಗೆ ವಕ್ಫ್ ಬೋರ್ಡಿಂದ ಆರ್ಡರ್ ಆಗಿದೆ.
P T R P T R sir. ಹಾಂ sir. ಓಕೆ
ಸೊ ಇದ್ರ ಬೇಸಿಸ್ ಮೇಲೆ ಒಂದು ಠರಾವ್ ಅಂತ ಒಂದು ಪ್ರೊಸೀಡಿಂಗ್ಸ್ ಅಂತ ಮಾಡ್ರಿ, ಮಾಡಿ ಕೆಳಗೆ.
okay sir.
So ಅವ್ರದ್ದು ಟರ್ಮ್ ಯಾವತ್ತು ಮುಗೀತು?
ಹಾಂ, ಅದು ಡೇಟ್ ಪಿ ಟಿ ಒ ಹೇಳಿ ಸರ್, ಮೆನ್ಷನ್.
ಎಕ್ಸಿಸ್ಟಿಂಗ್ ಏನಂತ ಬರೀರಿ, ಎಕ್ಸಿಸ್ಟಿಂಗ್ ಅಧ್ಯಕ್ಷರು ಸೋ ಆ್ಯಂಡ್ ಸೋ ಕಮಿಟಿ ಇವರ ಟರ್ಮ್ ಇಂಥ ದಿನದಿಂದ ಮುಗಿದೋಗಿದೆ.
ಹಾಂ ಸರ್. ಹಾಂ ಸರ್.
ಓಕೆ, ಈ ಆದೇಶ ಆಗಿರೋದು ಈ ಡೇಟಿಗೆ.
ಯಾವ ಡೇಟಿಗೆ?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಓಕೆ, ಇಪ್ಪತ್ತೆರಡರಿಂದ ನಾನು ಅಸ್ಯೂಮ್ಡ್ ಚಾರ್ಜ್ ಅಂತ ಹೇಳಿ as an administrator of this Anjuman e Islam committee ಅಂತ ಹೇಳಿ ಮಾಡಿಕೊಂಡು ಒಂದು ಠರಾವ್ ಕಾಪಿ ತಗೋ, ಅವನಿಗೆ ಹೆಲ್ಪ್ ಮಾಡಿ.
ಓಕೆ ಓಕೆ
ನಿಮಗೆ ನಾನು ಯಾಕಂದ್ರೆ ನೀವು ಹಿಂದೆ ಮಾಡಿದ್ರಂತ ಹೇಳಿದ್ರು, ಹಂಗಾಗಿ ಓಕೆ ಹೆಲ್ಪ್.
ಹಾಂ ಸರ್. ಓಕೆ ಸರ್.
ನೀವು ಚಾರ್ಜ್ ತೊಗೊಂಡ್ರು, ಅಧ್ಯಕ್ಷರು ಚಾರ್ಜ್ ತೊಗೊಂಡ್ಮೇಲೆ ಮುಂದೆ ಏನೇನು ಮಾಡ್ತಿದ್ರು?
ಮುಂದೆ ಸರ್, ಅದೇ ಮೀಟಿಂಗ್ಸ್ ಇದ್ರೆ ಮೀಟಿಂಗ್ ಕಂಡಕ್ಟ್ ಮಾಡ್ತೀನಿ ಸರ್.
ಮೀಟಿಂಗ್ಸ್ ಮಾಡ್ತಿದ್ರು. ಓಕೆ, ಬೇರೆ ಅಡ್ಮಿನಿಸ್ಟ್ರೇಷನ್ ಬೇರೆ ಅಡ್ಮಿನಿಸ್ಟ್ರೇಷನ್ ಕೆಲಸ ಹೆಂಗೆ?
ಆಮೇಲೆ ಇಲ್ಲಿ ಮತ್ತು ಮತ್ತು ಫೈನಾನ್ಷಿಯಲದ್ದು ಖಜಾಂಚಿದೆ ಸರ್.
ಫೈನಾನ್ಷಿಯಲ್ ಮ್ಯಾಟರ್ಸು?
ಆಮೇಲೆ ಎರಡು ಇಲ್ಲಿ ಸಬ್ ಕಮಿಟಿ ಅಂತೇಳಿ ಮಾಡ್ಕೊಂಡಿದ್ದೀವಿ ಸರ್.
ಹಾಂ
ಸಬ್ ಕಮಿಟಿಯಲ್ಲಿ ಒಂದು ಪ್ರೌಢ ಪದವಿ ಪೂರ್ವ ಕಾಲೇಜದ್ದು ಒಂದು, ಪ್ಲಸ್ ಇದು ಐಡಿಯಲ್ ಸ್ಕೂಲದ್ದು ಒಂದು ಸಬ್ ಕಮಿಟಿ ಮಾಡ್ಕೊಂಡು ಆ ಸಬ್ ಕಮಿಟಿ ವತಿಯಿಂದ ಎಲ್ಲ.
ಹಾಂ ಇಲ್ಲ ಇಲ್ಲ ಅಂದ್ರೆ ನೆಕ್ಸ್ಟ್ ಅಧ್ಯಕ್ಷರು ಎಲ್ಲೆಲ್ಲಿ ಅಕೌಂಟ್ಸ್ ಅದಾವ ಅಲ್ಲೆಲ್ಲ ಲೆಟರ್ ಬರೀತಿದ್ರು ಇಲ್ಲ?
ಹೌದು ಸರ್.
ಹಾಂ, ನಂದು ಸಿಗ್ನೇಚರ್ ಅದು ಇದು ಮಾಡಿ ಕಳಿಸ್ತಿದ್ರು ಇಲ್ಲ?
ಹಾಂ ಸರ್, ಹೌದು ಸರ್.
ಸೊ ಅದು ಒಂದು ಲೆಟರ್ ಮಾಡಬೇಕು.
ಓಕೆ, ಯಾವ ಹಣಕಾಸಿನ ವ್ಯವಹಾರದ ಸಲುವಾಗಿ ಅದು.
ಯಾವ ಬ್ಯಾಂಕ್ಗಳದಾಗ, ಹಾಂ, ಯಾವ ಬ್ಯಾಂಕ್ ಒಳಗೆ ಈ ಅಂಜುಮನ್ ಇ ಇಸ್ಲಾಂ ಕಮಿಟಿದು ಅಕೌಂಟ್ಸ್ ಅದಾವ, ಅವರಿಗೆಲ್ಲ ಎಲ್ಲ ಬ್ಯಾಂಕ್ಗಳಿಗೆ ಒಂದು ಸ್ಪೆಸಿಫಿಕ್ ಸಿಗ್ನೇಚರನ್ನು ಮಾಡಿ ಒಂದು ಲೆಟರ್ ಮಾಡಿಸಿ.
ಓಕೆ ಸರ್, ಆಯ್ತು.
ಇವೆರಡು ನೀವು ಮಾಡಿಸಿ ನೀವು.
ನಾವು okay sir.
Thank you.
Samagra times ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.